Welcome back to my YouTube channel. ಇವತ್ತಿನ ರೆಸಿಪಿ ಎಲ್ಲರಿಗೂ ತುಂಬಾ ಇಷ್ಟ ಆದಂಥ ರೆಸಿಪಿ. ಒಣ ಅವರೆಕಾಳನ್ನ ಬಳಸ್ಕೊಂಡು ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ. ಮತ್ತು ಚಿತಿಕ್ಸಿರುವಂಥ ಬೇಳೆನ ತಗೊಂಡು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಜಾರ್ಗೆ ಶುಂಠಿ ಎರಡು ಇಂಚು, ಎರಡು ಬೆಳ್ಳುಳ್ಳಿ. ಇದನ್ನು ಕಡಿಮೆ ಕ್ವಾಂಟಿಟಿಲಿ ಮಾಡುವಂಥ ರೆಸಿಪಿ. ಇದನ್ನು ಎಷ್ಟು ಕಡಿಮೆ ಹಾಕಿ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಎರಡು ದೊಡ್ಡದಾದಂಥ ಈರುಳ್ಳಿ ಮತ್ತು ಚಕ್ಕೆ, ಲವಂಗ ಅಷ್ಟೇ, ಏಲಕ್ಕಿ ಹಾಕ್ತಾಯಿಲ್ಲ ನಾನು. ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಡುಗೆ ಅರಿಶಿನ ಹಾಕ್ಕೋಬೇಕು. ಮತ್ತು ಸ್ವಲ್ಪ ನೀರು ಹಾಕಿ ಮತ್ತು ಎರಡರಿಂದ ಮೂರು ಟೊಮೊಟೊನ ರುಬ್ಲಿಕ್ಕೆ ಹಾಕೋತಿದ್ದೀನಿ. ಮೊದಲನೇದಾಗಿ ಗ್ಯಾಸ್ ಆನ್ ಮಾಡಿಕೊಂಡು ಕುಕ್ಕರ್ನ ಬಿಸಿಗಿಟ್ಟು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾಯಿದ್ದೀನಿ. ಎಣ್ಣೆನ ಜಾಸ್ತಿ ಹಾಕುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಕ್ವಾಂಟಿಟಿಲಿ ಹಾಕಿ ಮಾಡುವಂಥ ರೆಸಿಪಿ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊನ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಮತ್ತು ಒಂದು ಸ್ಪೂನ್ ಆಗೋಷ್ಟು ಅರಳುಪ್ಪನ್ನ ಹಾಕ್ಕೊಂಡು ಒಣ ಅವರೆಕಾಳನ್ನ ಈ ರೀತಿ ನೀರಲ್ಲಿ ಹಾಕಿ ಒನ್ ಅವರ್ ನೆನಲಿಕ್ಕೆ ಬಿಟ್ಟಿದ್ದೆ. ಅದನ್ನು ಈ ರೀತಿ ನೀಟಾಗಿ ವಾಶ್ ಮಾಡಿ ಮಸಾಲೆ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ನೆಕ್ಸ್ಟ್ ಇನ್ನೊಂದು ಮಿಕ್ಸಿ ಜಾರ್ಗೆ ಚಕ್ಕೆ, ಮೂರು ಲವಂಗ, ಎರಡು ಇಂಚು ಚಕ್ಕೆ, ಅರ್ಧ ಹೋಳಾಗೋಷ್ಟು ಕಾಯಿ ಮತ್ತು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು.
ಕಾಲು ಭಾಗದಷ್ಟು.
ಮತ್ತು ಕಾಳನ್ನು ಮಸಾಲೆಯಲ್ಲಿ ಬೇಯಿಸಿ ನಂತರ ಒಂದರಿಂದ ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದರಿಂದ ಎರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಕಾಯಿ ಮತ್ತು ಕಡಲೆ ಹಾಕಿ ಈ ರೀತಿಯಾಗಿ ಮಸಾಲೆನ ರೆಡಿ ಮಾಡಿ ಇಟ್ಕೋಬೇಕು. ಗಸಗಸೆನೂ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಇದನ್ನು ಮಸಾಲೆನ ಕಾಳು ಬೆಂದಿರೋಂಥ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ತುಂಬಾ ಗಟ್ಟಿಯಾಗಿರ್ಬಾರ್ದು, ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಆ ರೀತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿ ಕುಕ್ಕರ್ ಲೆಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಆದರೆ ಸಾಕು. ವಿಷಲ್ ಆದಮೇಲೆ ಈ ರೀತಿ ಇರುತ್ತೆ. ಇದನ್ನು ಒಂದ್ಸಲ ಮಿಕ್ಸ್ ಮಾಡಿ ಗ್ಯಾಸ್ ಆನ್ ಮಾಡಿಕೊಂಡು ಮತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಬೌಲ್ಗೆ ಮೊಟ್ಟೆನ ನಿಧಾನವಾಗಿ ಒಡೆದು ಈ ರೀತಿ ಸಾಂಬಾರಿಗೆ ನೀಟಾಗಿ ನಿಧಾನವಾಗಿ ಒಂದೇ ಕಡೆ ಬಿಡಬೇಡಿ, ಮೊಟ್ಟೆನ ಕೈಗೆ ಸಿಕ್ಕೋದಿಲ್ಲ. ನಿಧಾನವಾಗಿ ಸೈಡ್ ಸೈಡೆಲ್ಲ ಬಿಡಿ. ಅದನ್ನು ಲೋ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷವರೆಗೂ ಬಿಟ್ಟು ಈ ರೀತಿ ಕುದಿಲಿಕ್ಕೆ ಬಿಡಿ. ಹತ್ತು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಈ ರೀತಿಯಾಗಿರುತ್ತೆ. ಇದನ್ನು ನಿಧಾನವಾಗಿ ಕೆಳಗಡೆಯಿಂದ ಮೊಟ್ಟೆನ ಬಿಡಿಸ್ತಾ ಬರಬೇಕು. ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.